Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಗಾದೆ ಮಾತುಗಳು ಇದಕ್ಕೂ ಕೊನೆ ಇದೆಯೇ? ಇದುವರೆಗೆ ನಾನು ಹಾಕಿರುವ ಗಾದೆಗಳು ತಮಗೆ ಹಿಡಿಸಿರಬಹುದು, ಅದರ ಅರ್ಥವೂ ತಮಗೆ ತಿಳಿದಿರಬಹುದು. ಈಗ ಇನ್ನಷ್ಟು ಗಾದೆಗಳನ್ನು ನಿಮಗೆ ಹೇಳಲು ನಾನು ಇಷ್ಟಪಡುತ್ತೇನೆ. ಇನ್ನು ತಡ ಮಾಡದೆ ಬನ್ನಿ, ನನ್ನ ಈ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಇಪ್ಪತ್ತು, ಇಂದು ಭಾಗ ಇಪ್ಪತ್ತನ್ನು ನೋಡೋಣ ಬನ್ನಿ. ಬಾಲ ಹಿಡಿಯೋದು. ಹೌದು, ತಮಗೆ ಎಲ್ಲ ಗೊತ್ತು. ಯಾರು ಈ ಎಲೆಕ್ಷನಲ್ಲಿ ಗೆಲ್ಲುತ್ತಾರೆ ಅವರೆಲ್ಲರೂ, ಯಾರು ಸೋತು ಎಲೆಕ್ಷನಲ್ಲಿ ಸೋಲಿರುತ್ತಾರೆ ಅವರಿಂದ ಯಾರು ಗೆದ್ದಿರುತ್ತಾರೆ ಅವರ ಮನೆ ಕಡೆಗೆ ಎಲ್ಲರೂ ವಾಲುತ್ತಾರೆ. ಪ್ರಪಂಚವೇ ಹೀಗೆ. ಯಾರು ಚೆನ್ನಾಗಿರುತ್ತಾರೋ ಅವರನ್ನು ಎಲ್ಲರೂ ಹಿಂಬಾಲಿಸುತ್ತಾರೆ. ಯಾರು ಬಡವನಾಗಿರುತ್ತಾನೋ, ಯಾರು ಎಲ್ಲವನ್ನೂ ಕಳೆದುಕೊಂಡಿರುತ್ತಾನೋ ಅವನ ಹಿಂದೆ ಯಾರೂ ಬರುವುದಿಲ್ಲ. ಪ್ರಪಂಚದ ಒಂದು ವಿಧಾನವೇ ಹೀಗಿದೆ. ಏನು ಮಾಡುವುದು? ಗೆದ್ದೆತ್ತಿನ ಬಾಲ. ಹೌದು, ಯಾವ ಈ ಓಟದಲ್ಲಿ ಯಾವ ಒಂದು ಯಾವ ಒಂದು ಎತ್ತು ಗೆಲ್ಲುತ್ತೋ ಅದರ ಬಾಲವನ್ನು ಎಲ್ಲರೂ ಬಂದು ಹಿಡಿಯುತ್ತಾರೆ. ಇದು ಗೆದ್ದೆತ್ತಿನ ಬಾಲ ಎಂದು. ಅಂದರೆ ಅಂದರೆ ಯಾರು ಚೆನ್ನಾಗಿರುತ್ತಾರೋ ಅವರ ಹಿಂದೆ ಎಲ್ಲರೂ ಬರುತ್ತಾರೆ. ಯಾರು ಅಧಿಕಾರ ವಹಿಸಿರುತ್ತಾರೋ, ಯಾರು ಮಂತ್ರಿಗಳಾಗುತ್ತಾರೋ, ಯಾರು ಶ್ರೀಮಂತರು ಇರುತ್ತಾರೋ, ಯಾರ ಹತ್ತಿರ ಹಣ ಇರುತ್ತೋ ಅವರ ಹಿಂದೆ ಎಲ್ಲ ಜನರು ಓಡಿ ಬರುತ್ತಾರೆ, ಅವರ ಮಾತನ್ನು ಕೇಳುತ್ತಾರೆ. ಇದೇ ರೀತಿ ಪ್ರಪಂಚದಲ್ಲಿ ಯಾರು ಚೆನ್ನಾಗಿರುತ್ತಾರೋ, ಯಾರು ಶ್ರೀಮಂತರು ಇರುತ್ತಾರೋ, ಯಾರಿಗೆ ಅಧಿಕಾರವಿದೆಯೋ ಅವರ ಹಿಂದೆ ಎಲ್ಲರೂ ಬರುತ್ತಾರೆ. ಹಳೆಯದನ್ನೆಲ್ಲ ಅವರು ಏನೋ ಸಹಾಯವನ್ನು ಎಲ್ಲ ತೆಗೆದುಕೊಂಡಿರುತ್ತಾರೆ, ಅದನ್ನೆಲ್ಲ ಮರೆತು ಹೊಸಬರ ಹಿಂದೆ ಓಡುತ್ತಾರೆ. ಇದೇ ಪ್ರಪಂಚ ನೋಡಿ. ಇದೇ ಈಗ ಅದೇ ಅರ್ಥ ಗೆದ್ದೆತ್ತಿನ ಬಾಲ. ಅವರು ಚಾಪೆ ಕೆಳಗೆ ನುಗ್ಗಿದರೆ ಅವನು ರಂಗೋಲಿ ಕೆಳಗೆ ನುಗ್ಗಿದನಂತೆ. ಹೌದು, ಕೆಲವರು ಇರುತ್ತಾರೆ ತುಂಬ ಕೆಲವರು ಇರುತ್ತಾರೆ, ನಾವು ತುಂಬ ಬುದ್ಧಿವಂತರು, ನಮಗಿಂತ ಬುದ್ಧಿವಂತರು ಯಾರೂ ಇಲ್ಲ ಪ್ರಪಂಚದಲ್ಲಿ ಎಂದು ಹೇಳುತ್ತಾರೆ. ಆದರೆ ಅವರಿಗಿಂತ ಬುದ್ಧಿವಂತರು ಇರುತ್ತಾರೆ. ಅವರು ಚಾಪೆ ಕೆಳಗೆ ನುಗ್ಗಿದರೆ ಇವರು ರಂಗೋಲಿ ಕೆಳಗೆ ನುಗ್ಗುತ್ತಾರೆ. ಅಂದರೆ ಹೊಸ ಹೊಸ ರೀತಿಯಲ್ಲಿ ಎಲ್ಲವನ್ನು ಕಂಡುಹಿಡಿಯುತ್ತಾರೆ. ನೋಡಿ, ಕೆಲವರು ಪೊಲೀಸ್ ಇಲಾಖೆಯವರು ಹೊಸ ಹೊಸ ಕಳ್ಳತನವನ್ನು ಹಿಡಿಯುತ್ತಾರೆ. ಆದರೆ ಈ ಕಳ್ಳರು ಇದ್ದಾರಲ್ಲ, ಅವರು ಇನ್ನೂ ತುಂಬ ಚುರುಕು. ಹೊಸ ಹೊಸ ರೀತಿಯಲ್ಲಿ ಕಳ್ಳತನ ಮಾಡಲು ಅವರು ಪ್ರಯೋಗ ಮಾಡುತ್ತಲೇ ಇರುತ್ತಾರೆ. ಅದೇ ರೀತಿ ಸರ್ಕಾರ ಯಾವುದೋ ಯಾವುದೋ ಕಾನೂನುಗಳನ್ನು ಮಾಡಿದರೆ ಅದಕ್ಕೆ ತಕ್ಕಂತೆ ಇವರು ಹೊಸ ಹೊಸ ರೀತಿಯಲ್ಲಿ ಆ ಕಾನೂನನ್ನು ಮುರಿಯಲು ಪ್ರಯತ್ನ ಪಡುತ್ತಲೇ ಇರುತ್ತಾರೆ. ಅಂದರೆ ಒಬ್ಬರಿಗಿಂತ ಒಬ್ಬರು ತುಂಬ ಜಾಣರು ಇರುತ್ತಾರೆ. ಆದರೆ ನಾವು ಕಾನೂನಿಗೆ ವಿರುದ್ಧವಾಗಿ ಹೋದಾಗ ಒಂದಿಲ್ಲ ಒಂದು ದಿನ ಅವರು ಶಿಕ್ಷೆ ಆಗುವುದು ಖಂಡಿತ. ಅದೇ ರೀತಿ ಅತಿ ಬುದ್ಧಿವಂತಿಕೆಯು ಒಳ್ಳೆಯದಲ್ಲ. ಅತಿ ಬುದ್ಧಿವಂತಿಕೆ ಮಾಡಿದರೆ ಒಂದಲ್ಲ ಒಂದು ದಿನ ನಮಗೆ ಶಿಕ್ಷೆ ಆಗುವುದು ಖಂಡಿತ. ಆದರೆ ಏನು ಮಾಡುವುದು? ಸಮಯ ಸಾಧಕರು ಅವರು ಚಾಪೆಯಲ್ಲಿ ನುಗ್ಗಿದರೆ ಇವರು ರಂಗೋಲಿ ಕೆಳಗೆ ನುಗ್ಗುತ್ತಾರೆ. ಇದು ಒಂದು ಗಾದೆಯ ಅರ್ಥ. ಅತಿ ಬುದ್ಧಿವಂತಿಕೆಯನ್ನು ತೋರಿಸುವುದಕ್ಕೆ ಈ ಒಂದು ಗಾದೆ ಹೇಳುತ್ತಾರೆ. ಅವನು ಚಾಪೆಯ ಕೆಳಗೆ ನುಗ್ಗಿದರೆ ಇವನು ರಂಗೋಲಿ ಕೆಳಗೆ ನುಗ್ಗಿ ಹೋದನಂತೆ. ಬೆಟ್ಟ ಅಗೆದು ಇಲಿ ಹಿಡಿದರಂತೆ. ಹೌದು, ಕೆಲವರು ಯಾವುದೋ ಒಂದು ಕಾರ್ಯಕ್ಕೆ ಬರುತ್ತಾರೆ, ಏನೋ ಒಂದು ದೊಡ್ಡ ವಿಷಯವನ್ನು ಮಾಡಬೇಕು, ಏನೋ ಒಂದು ಕಂಡುಹಿಡಿಯಬೇಕು ಎಂದು ಹೋಗುತ್ತಾರೆ. ಆದರೆ ಹೋಗುತ್ತಾ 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 ಆ ಕೆಲಸವೇ ಆಗುವುದಿಲ್ಲ. ಅಂದರೆ ಯಾವುದೋ ಒಂದು ದೊಡ್ಡ ವಿಷಯವನ್ನು ಮಾಡಲು ಹೋಗುತ್ತಾರೆ, ಆದರೆ ಆ ವಿಷಯ ಆ ದೊಡ್ಡದು ಆಗುವುದೇ ಇಲ್ಲ. ಸಣ್ಣ ವಿಷಯದಲ್ಲೇ ಆಗುವ ಕೆಲಸಕ್ಕೆ ದೊಡ್ಡ ವಿಷಯಕ್ಕೆ ಹೋಗುತ್ತಾರೆ. ಅಂತಹ ಸಮಯದಲ್ಲಿ ಹೇಳುತ್ತಾರೆ, ಬೆಟ್ಟ ಅಗದು ಇಲಿ ಹಿಡಿದರಂತೆ ಎಂದು. ಸುಮಾರು ದುಡ್ಡು ಖರ್ಚು ಮಾಡಿ ಏನೋ ಒಂದು ಕಾರ್ಯವನ್ನು ಮಾಡಲು ಅವರು ಶ್ರಮ ಪಡುತ್ತಾರೆ. ಆದರೆ ಆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗುವುದಿಲ್ಲ. ಆಗ ಹೇಳುತ್ತಾರೆ, ಬೆಟ್ಟ ಅಗದು ಇಲಿ ಹಿಡಿದರಂತೆ ಅಂತ ದೊಡ್ಡ ಕೆಲಸವನ್ನು ಮಾಡಿ ಒಂದು ಸಣ್ಣ ಪ್ರಯೋಜನವನ್ನು ಪಡೆದುಕೊಂಡಾಗ ಈ ಒಂದು ಗಾದೆಯನ್ನು ಹೇಳುತ್ತಾರೆ, ಬೆಟ್ಟ ಅಗದು ಇಲಿ ಹಿಡಿ, ಈಸ್ಕೊಂಡವನು ವೀರಭದ್ರ. ಹೌದು ನೋಡಿ, ಪ್ರಪಂಚನೇ ಹಿಂಗಿದೆ. ಯಾರೋ ಕಷ್ಟ ಬಂದಾಗ ದುಡ್ಡು ಕೇಳಿ ಪಡೆಯುತ್ತಾರೆ. ಅವನ ಕಷ್ಟವನ್ನು ಅವರ ಕಷ್ಟಕ್ಕೆ ಸಹಾಯ ಮಾಡಲು ಹಣವನ್ನು ಕೊಡುತ್ತಾರೆ. ಆದರೆ ಕೆಲವು ದಿನ ಅವನು ಅದಕ್ಕೆ ತಕ್ಕಂತೆಯೇ ಬಡ್ಡಿ ಇಂಟ್ರೆಸ್ಟು ಕೊಡುತ್ತಾ ಬರುತ್ತಾನೆ. ಆದರೆ ಅವನು ಎಷ್ಟು ದಿನ ಅಂತ ಕೊಡಲು ಸಾಧ್ಯ? ಒಂದು ವರ್ಷ ಕೊಡುತ್ತಾನೆ, ಎರಡು ವರ್ಷ ಕೊಡುತ್ತಾನೆ. ಆಮೇಲೆ ಅವನಿಗೆ ಕೊಡಲು ಆಸಕ್ತಿಯೇ ಇರುವುದಿಲ್ಲ. ಆಮೇಲೆ ಅವನು ಕೇಳಿದರೆ, ಆಯಿತು, ನಿನ್ನ ಅಸಲಷ್ಟು ಬಡ್ಡಿಯೇ ಕೊಟ್ಟಿದ್ದೀನಿ, ಇನ್ನು ನಾನು ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿಬಿಡುತ್ತಾನೆ. ಆಗ ಈಸ್ಕೊಂಡವನು ವೀರಭದ್ರ ಅಂತ ಹೇಳ್ಬೋದು, ಕೊಟ್ಟವನು ಕೋಡಂಗಿ ಎಂದು ಹೇಳಬಹುದು. ಇವರು ಬಡ್ಡಿಯ ಆಸೆಗೆ ಹಣವನ್ನು ಕೊಡುತ್ತಾರೆ. ಆದರೆ ಕೆಲವು ದಿನಗಳು ಅದನ್ನು ಬಡ್ಡಿ ತಿಂದು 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 ಅವರಿಗೂ ಭಯ ಆಗುತ್ತೆ, ಇವನು ಅಸಲು ಕೊಡುತ್ತಾನೋ ಇಲ್ಲವೆಂದು. ಅವರು ಏನು ಮಾಡುತ್ತಾರೆ, ಇನ್ನು ಅಸಲನ್ನು ಕೊಡು, ನೀನು ಬಡ್ಡಿ ಬೇಡ ಎಂದು ಹೇಳುತ್ತಾರೆ. ಆಗ ಅವನು ಎರಡು ಮೂರು ವರ್ಷ ಬಡ್ಡಿ ಕೊಟ್ಟು ಸಾಕಾಗಿರುತ್ತಾನೆ. ಆಯಿತು, ನಾನು ಅಸಲಷ್ಟು ಬಡ್ಡಿಯೇ ಕೊಟ್ಟಿದ್ದೀನಿ, ಇನ್ನು ನನಗೆ ಕೊಡಲು ಸಾಧ್ಯವಿಲ್ಲವೆಂದು ಹೇಳಿದಾಗ ಈಸ್ಕೊಂಡವನು ವೀರಭದ್ರ, ಕೊಟ್ಟವನು ಕೋಡಂಗಿ ಎಂಬ ಒಂದು ಈ ಗಾದೆ ನೆನಪಿಗೆ ಸುಂಕವಿಲ್ಲ. ಹೌದು, ಕೆಲವು ಸಾರಿ ಹೀಗೆ ಆಗುತ್ತೆ. ನಾವು ಏನೋ ಒಂದು ಕಾರ್ಯ ಮಾಡಲು, ಕೆಲಸ ಮಾಡಲು ಶ್ರಮ ಪಡುತ್ತೇವೆ, ಕಷ್ಟಪಡುತ್ತೇವೆ, ದಿನಗಟ್ಟಲೆ ನಾವು ಶ್ರಮವನ್ನು ಹಾಕಿ ಆ ಕೆಲಸವನ್ನು ಮಾಡುತ್ತೇವೆ ಮತ್ತು ಆ ಕೆಲಸ ಮಾಡಲು ಬೇರೆ ಒಂದು ಊರಿಗೂ ಸಹ ಹೋಗುತ್ತೇವೆ. ಆದರೆ ಆ ಊರಿಗೆ ಹೋದಾಗ ಆ ಕೆಲಸ ಕಾರ್ಯಗಳೇ ನಮಗೆ ಆಗುವುದೇ ಇಲ್ಲ. ಅದರಿಂದ ನಮಗೆ ಏನೂ ಲಾಭವಾಗುವುದಿಲ್ಲ. ಆಗ ಈ ಒಂದು ಗಾದೆ ಹೇಳುತ್ತಾರೆ, ಬಂದ ದಾರಿಗೆ ಸುಂಕವಿಲ್ಲ. ಅಂದರೆ ಬಂದ ದಾರಿಗೆ ನಮಗೆ ಏನೂ ಪ್ರಯೋಜನವಾಗಿಲ್ಲ, ನಮಗೆ ಹಣವೂ ಸಿಗುವುದಿಲ್ಲ ಎಂದು ಈ ಗಾದೆಯನ್ನು ಹೇಳ್ಬೋದು. ಬಂದ ದಾರಿಗೆ ಸುಂಕವಿಲ್ಲವೆಂದು ಆ ಸಮೇತ ಇದೆ. ಕಾಡು ಬಾ ಅಂತ ಇದೆ. ಈ ಒಂದು ಗಾದೆ ಯಾವಾಗ ಹೇಳುತ್ತೇವೆ? ನಮ್ಮ ವಯಸ್ಸು ಆದಾಗ ನಮಗೆ ಏನೂ ಮಾಡಲು ಆಸಕ್ತಿ ಇರುವುದಿಲ್ಲ. ವಯಸ್ಸಾದ ನಂತರ ಅರಳು ಮರಳು ಸಹ ಆಗುತ್ತೆ. ಅದರಿಂದ ನಾವು ಯಾವ ಕೆಲಸವನ್ನು ಮಾಡಲು ಹಿಂಜರಿಯುತ್ತೇವೆ. ಆಮೇಲೆ ನಮಗೆ ಯಾವುದೇ ಕೆಲಸವನ್ನು ಮಾಡಲು ಆಸಕ್ತಿಯೂ ಇರುವುದಿಲ್ಲ. ವಯಸ್ಸು ಆದ ಮೇಲೆ ಕೆಲವರು ಹೇಳುತ್ತಾರೆ, ನಮಗೆ ಊರು ಹೋಗು ಅಂತ ಇದೆ, ಕಾಡು ಬಾ ಅಂತ ಇದೆ. ಅಂದರೆ ನಮಗೆ ವಯಸ್ಸಾಗಿದೆ, ಇನ್ನು ನಾವು ಎಷ್ಟು ದಿನ ಇರುವುದಿಲ್ಲ. ಎಂಬತ್ತು ಎಂಬತ್ತೈದು ವರ್ಷ ಆದ ಮೇಲೆ ಸಾವು ಯಾವಾಗ ಬರುತ್ತೋ ಆ ದೇವರಿಗೆ ಗೊತ್ತು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಊರು ಹೋಗು ಅನ್ನುತ್ತೆ, ಅಂದರೆ ಊರಿನಿಂದ ನೀನು ಹೋಗು ಮಶಾಣಕ್ಕೆ ಎಂದು ಎಂಬ ಈ ಗಾದೆಯ ಅರ್ಥ. ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ, ಅಂದರೆ ಮಶಾಣ ಬಾ ಅನ್ನುತ್ತೆ ಎಂಬುದು ಈ ಒಂದು ಗಾದೆಯ ಅರ್ಥ. ವಯಸ್ಸಾದ ನಂತರ ಕೆಲವರು ಈ ಒಂದು ಗಾದೆಯನ್ನು ಹೇಳುತ್ತಾ, ನೀರಿನಲ್ಲಿ ಹೋಮ ಮಾಡಿದ ಹಾಗೆ. ಹೌದು, ನಾವು ಕಷ್ಟಪಟ್ಟು ಯಾವುದೋ ಕೆಲಸಗಳನ್ನು ಮಾಡುತ್ತಾ ಇರ್ತೇವೆ. ಆಮೇಲೆ ವಿದ್ಯಾರ್ಥಿಗಳು ವರ್ಷ ಎಲ್ಲ ಓದುತ್ತಾ ಇರುತ್ತಾರೆ, ಶ್ರಮ ವಹಿಸುತ್ತಾರೆ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕೆಯನ್ನು ಪಡೆಯಬೇಕು ಎಂಬುದು ಅವರ ಒಂದು ಮನಸ್ಸು ಇರುತ್ತೆ. ಅವರ ಶ್ರಮವನ್ನು ವಹಿಸಿ ಓದುತ್ತಾ ಇರುತ್ತಾರೆ. ಕೆಲವರು ಏನೋ ಒಂದು ಒಳ್ಳೆಯ ಕೆಲಸ ನಮಗೆ ಸಿಗುತ್ತೆ ಎಂದು ಕಷ್ಟಪಟ್ಟು ಓದುತ್ತಾ ಇರುತ್ತಾರೆ. ಆದರೆ ಆ ಒಂದು ದುರದೃಷ್ಟದಿಂದ ಅವರು ಪರೀಕ್ಷೆಯಲ್ಲಿ ಫೇಲಾದರೆ ಆಗ ಹೇಳುತ್ತಾರೆ, ನಾನು ಒಂದು ವರ್ಷ ಕಷ್ಟಪಟ್ಟಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಆಯಿತು ಎಂದು. ಹಾಗೂ ಕೆಲವು ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮಾಡುತ್ತಾರೆ. ಈಗ ನೋಡಿ, ಕೆಲವು ಸಾವಿರಾರು ಕೋಟಿ ಖರ್ಚು ಮಾಡಿ ರಾಕೆಟನ್ನು ಉಡಾವಣೆ ಮಾಡುತ್ತಾರೆ. ಆಗ ಕೆಲವು ಎಲ್ಲ ಚೆನ್ನಾಗಿ ಫಲಿಸುತ್ತದೆ. ಕೆಲವು ರಾಕೆಟ್ಗಳು ಸ್ವಲ್ಪ ದೂರ ಹೋಗಿದ್ದೆ ಅದು ನಿಷ್ಪ್ರಯೋಜನವಾಗಿ ಕೆಳಗೆ ಬೀಳುತ್ತೆ. ಸಾವಿರಾರು ಕೋಟಿ ಖರ್ಚು ಮಾಡಿದ ಹಣವೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಆಯಿತು ಎಂದು ಆ ಸಮಯದಲ್ಲೂ ಸಹ ಹೇಳುತ್ತಾರೆ. ನಾವು ಯಾವುದೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಲು ಪ್ರಯತ್ನ ಪಡುತ್ತೇವೆ. ಆದರೆ ಆ ಕೆಲಸ ಆಗದೆ ಹೋದಾಗ ನಾವು ಆ ಶ್ರಮವೆಲ್ಲ ವ್ಯರ್ಥವಾಗಿ ನಮ್ಮ ಶ್ರಮವೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಯಿತು. ಅಂದರೆ ಹೋಮವನ್ನು ನೀರಿನಲ್ಲಿ ಮಾಡಲು ಸಾಧ್ಯವೇ? ಆಗುವುದಿಲ್ಲ. ನೀರಿನಲ್ಲಿ ಹೋಮ ಮಾಡಿದರೆ ಅದು ಉರಿಯುವುದೇ ಇಲ್ಲ. ಅದೇ ರೀತಿ ನಾವು ಪಟ್ಟ ಶ್ರಮವೆಲ್ಲ ವೇಸ್ಟ್ ಆಯಿತು ಎಂದು ತಿಳಿದು ಈ ಒಂದು ಗಾದೆ ಆಗ ನೆನಪಿಗೆ ಬರುತ್ತೆ, ನೀರಿನಲ್ಲಿ ಹೋಮ ಮಾಡಿದ ಹಾಗೆದರು ಏನು ಫಲ? ಹೌದು, ಹಾವಿಗೆ ಹಾಲು ಹಾಕಿದರೆ ಏನೂ ಆಗುವುದಿಲ್ಲ, ಅದರಿಂದ ನಮಗೆ ಫಲವಂತೂ ಸಿಗುವುದಿಲ್ಲ, ನಮಗೆ ಪುಣ್ಯವಂತೂ ಸಿಗೇ ಸಿಗುತ್ತೆ. ಆದರೆ ಈ ಗಾದೆಯ ಅರ್ಥವೇ ಬೇರೆ. ಈ ಗಾದೆಯ ಅರ್ಥವೇನೆಂದರೆ ಹಾವಿಗೆ ಹಾಲೆಂದರೆ ಏನು ಫಲ ಅಂದರೆ ಹಾವು ಕಚ್ಚುತ್ತೆ ಎಂದು ನಾವು ತಿಳಿಯಬೇಕು. ಆದರೆ ಹಾವು ಕಚ್ಚುವುದಿಲ್ಲ, ಅದಕ್ಕೆ ತೊಂದರೆ ಕೊಟ್ಟರೆ ಮಾತ್ರ ಅದು ಹಾವು ಕಚ್ಚುವುದು. ಆದರೆ ಇದರ ಅರ್ಥ ಏನೆಂದರೆ ಕೆಟ್ಟ ಜನಗಳು ಕೆಟ್ಟ ಜನಗಳಿಗೆ ನಾವು ಎಷ್ಟೇ ಸಹಾಯ ಮಾಡಿದರೂ ಅವರು ನಮಗೆ ಕಷ್ಟವನ್ನೇ ಕೊಡುತ್ತಾರೆ. ಅದೇ ಈ ಒಂದು ಗಾದೆಯ ಅರ್ಥ. ಹಾವಿಗೆ ಹಾಲೆದರೆ ಏನು ಫಲ ಎಂದರೆ, ಹಾವು ಒಂದು ಕೆಟ್ಟ ಪ್ರಾಣಿ, ಅದು ಕಚ್ಚದೆ ಸಾಯುತ್ತಾರೆ ಎಂಬುದು ಎಲ್ಲರಿಗೂ ಗೊತ್ತು. ಅದರಂತೆ ನಾವು ಒಳ್ಳೆಯವರಾಗಿದ್ದು ಯಾರಾದರೂ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡದೆ ಹೋದರೂ ನಮಗೆ ತೊಂದರೆಯನ್ನು ಕೊಡದೇ ಇದ್ದರೆ ಸಾಕು. ಆದರೆ ಅವರು ಸುಮ್ಮನೆ ಇರುವುದಿಲ್ಲ, ನಮ್ಮಿಂದ ಸಹಾಯ ಪಡೆದು ನಮಗೆ ಅವರು ತೊಂದರೆ ಕೊಡುತ್ತಾರೆ, ನಮಗೆ ಅವರು ಕಷ್ಟ ಕೊಡುತ್ತಾರೆ. ಆಗ ಈ ಒಂದು ಗಾದೆ ಹೇಳುವುದು, ಹಾವಿಗೆ ಹಾಲು ಏರದರೆ ಏನು ಫಲ? ಆಡು ಮುಟ್ಟದ ಸೊಪ್ಪಿಲ್ಲ. ಹೌದು, ನಿಮಗೆ ಗೊತ್ತು, ಈ ಆಡು ಅಂದರೆ ಮೇಕೆ ಕಾಡಿನಲ್ಲಿ ಯಾವುದೇ ಸೊಪ್ಪಿದ್ದರೂ ಅದು ತಿನ್ನುತ್ತದೆ. ಅದಕ್ಕೆ ಕಹಿ ಸಿಹಿ ಅನ್ನುವ ಏನೇ ಭೇದ ಭಾವವಿಲ್ಲ. ಯಾವ ಒಂದು ಎಲೆಯನ್ನು ಸಹ ಬಿಡುವುದಿಲ್ಲ. ಬೆಟ್ಟಕ್ಕೆ ಏರುತ್ತೆ, ಗುಡ್ಡಕ್ಕೆ ಏರುತ್ತೆ, ಹಳ್ಳಕ್ಕೆ ಬರುತ್ತೆ, ಎಲ್ಲಿ ಅಂದರೆ ಅಲ್ಲಿ ಹೋಗಿ ಅದು ಸೊಪ್ಪನ್ನು ಮೇಯುತ್ತದೆ. ಅಂದರೆ ಇದರ ಅರ್ಥ ಏನೆಂದರೆ, ಕೆಲವರು ಇರುತ್ತಾರೆ ವಿದ್ಯಾವಂತರು, ಅವರು ಎಲ್ಲ ಒಂದು ಕೆಲಸಗಳಲ್ಲೂ ಎಲ್ಲ ಒಂದು ಭಾಷೆಯಲ್ಲೂ ಪರಿಣಿತರಾಗಿರುತ್ತಾರೆ. ಆಮೇಲೆ ಅವರು ಅಪ್ ಅಪಾರವಾದ ಜ್ಞಾನವನ್ನು ಪಡೆದಿರುತ್ತಾರೆ. ಅಂದರೆ ಎಲ್ಲ ವಿಷಯದಲ್ಲೂ, ಯಾವುದೇ ವಿಷಯವಾಗಲಿ ಅದರಲ್ಲಿ ಅವರು ಜ್ಞಾನ ಪಡೆಯಲು ಆತುರರಾಗುತ್ತಾರೆ. ಅಂತಹ ಸಮಯದಲ್ಲಿ ಆ ಒಂದು ವ್ಯಕ್ತಿಗಳಿಗೆ, ಆ ಮಹಾನುಭಾವರಿಗೆ ಹೇಳುತ್ತೇವೆ, ಆಡು ಮುಟ್ಟದ ಗಿಡವಿಲ್ಲ, ಇವರು ಮಾಡದ ಕೆಲಸವಿಲ್ಲ. ಅಂದರೆ ಆಡು ಯಾವ ರೀತಿ ಎಲ್ಲ ರೀತಿಯ ಸೊಪ್ಪು ಎಲ್ಲ ಕಡೆ ಹೋಗಿ ತಿನ್ನುತ್ತೋ ಅದೇ ರೀತಿ ಕೆಲವರು ಬುದ್ಧಿವಂತರು, ಮಹಾನ್ ವ್ಯಕ್ತಿಗಳು ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತಾರೆ, ಎಲ್ಲರಿಗೂ ಸಹಾಯ ಮಾಡುತ್ತಾರೆ, ಎಲ್ಲರಿಗೂ ಅವರು ತಮ್ಮ ಕೈಲಾದ ಸಹಾಯ ಮಾಡಿ ಅದರಿಂದ ಅವರ ಜೀವನ ಉತ್ತಮವಾಗಲು ಕಷ್ಟಪಡುತ್ತಾರೆ. ಅಂತಹ ವ್ಯಕ್ತಿಗಳು, ಅಂತಹ ದೊಡ್ಡ ವ್ಯಕ್ತಿಗಳು ನೋಡಿದಾಗ ನಾವು ಈ ಒಂದು ಗಾದೆ ಹೇಳಬಹುದು, ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಮಾಡದ ಒಂದು ಕೆಲಸವಿಲ್ಲ, ಎಲ್ಲವನ್ನೂ ಮಾಡುತ್ತಾರೆ ಎಂಬುದೇ ಈ ಒಂದು ಹೆಣನೂ ಬಾಯಿ ಬಿಡುತ್ತೆ. ಹೌದು, ಹಣದ ಮಹಿಮೆನೇ ಹಾಗೆ. ಹಣ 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 ಅಂದರೆ ಎಲ್ಲರೂ ಬಾಯಿ ಬಿಡುತ್ತಾರೆ. ಹಣಕ್ಕಾಗಿ ತಾನೇ ನಾವು ಕಷ್ಟಪಡುವುದು. ಹಣ ಒಂದು ಇದ್ದರೆ ತಾನೇ ನಾವು ಚೆನ್ನಾಗಿ ಸಾಗಿ ಬದುಕಬಹುದು. ಆದುದರಿಂದ ಹಣ ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಎಂಬುದು ಒಂದು ಗಾದೆ ಅಷ್ಟೇ. ಹೆಣ ಬಾಯಿ ಬಿಡಲು ಸಾಧ್ಯವಿಲ್ಲ ಅಂದರೆ ಹಣ ಕಂಡ ತಕ್ಷಣ ಹೆಣಕ್ಕೂ ಜೀವ ಬಂದು ಬಿಡುತ್ತೆ ಎಂಬುದೇ ಮಾತು ಅಷ್ಟೇ. ಹೆಣ ಬಾಯಿ ಬಿಡಲು ಸಾಧ್ಯವಿಲ್ಲ, ಆದರೆ ಹಣವನ್ನು ಕಂಡರೆ ಹೆಣಕ್ಕೂ ಸಹ ತುಂಬಾ ಆಸಕ್ತಿ ಅದು ಬರುತ್ತೆ ಎಂಬುದು ಈ ಒಂದು ಗಾದೆಯ ಅರ್ಥ. ಹಣ ಕಂಡರೆ ಹೆಣನೂ ಬಾಯಿ ಬಿಡುತ್ತೆ ಅಂದರೆ ಯಾರೇ ಆಗಲಿ, ಶ್ರೀಮಂತರಾಗಲಿ ಬಡವರಾಗಲಿ ಎಲ್ಲರೂ ಅಷ್ಟೇ. ಹಣ ಎಂದರೆ ಏನು ಕೆಲಸ ಮಾಡಲಿಕ್ಕೂ ಸಿದ್ಧ, ಯಾರಿಗೆ ಮೋಸ ಮಾಡಲು ಸಿದ್ಧ, ದರೋಡೆ ಮಾಡಲು ಸಿದ್ಧ, ಎಲ್ಲವನ್ನೂ ಪಡೆಯಲು ಸಿದ್ಧ. ಹೀಗೆ ಹಣ ಹಣ ಹಣ, ಹಣಕ್ಕೋಸ್ಕರ ಏನು ಕೆಲಸ ಮಾಡಲು ಕೆಲವರು ಸಿದ್ಧರಿರುತ್ತಾರೆ. ಆದರೆ ಎಲ್ಲರೂ ಇರುವುದಿಲ್ಲ, ಕೆಲವರು ಮಾತ್ರ ಹಣ ಎಂದರೆ ಬಾಯಿ ಬಿಡುತ್ತಾರೆ. ಅಂದರೆ ಹೆಣನೂ ಸಹ ಬಾಯಿ ಬಿಡುತ್ತೆ ಎಂದು ಈ ಒಂದು ಗಾದೆಯ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು.
ನೀರಿಳಿಯದ
ಇದು ಒಂದು ಗಾದೆ, ಎಲ್ಲರಿಗೂ ಗೊತ್ತಿರುವುದೇ. ಅಂದರೆ ನೀರೇ ಹೋಗುವುದಿಲ್ಲ ಬಾಯಿಗೆ, ಅಂತಹ ಕಡೆ ನಾವು ಕಡುಬು ಕಡುಬು ತುಂಬ ಸ್ವಲ್ಪ ದೊಡ್ಡವಾದ ತಿಂಡಿಯ ಪದಾರ್ಥ, ಅದನ್ನು ಬಾಯಿಗೆ ನೂಕಲು ಸಾಧ್ಯವೇ? ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ಎಂಬುದು ಒಂದು ಹಳೆಯ ಕನ್ನಡದ ಒಂದು ವಾಕ್ಯ. ಅದೇ ರೀತಿ ಈ ಗಾದೆಯ ಅರ್ಥ ಏನೆಂದರೆ, ಸಾಮಾನ್ಯ ವಿಷಯವನ್ನೇ ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗಳು ಕಷ್ಟಪಡುತ್ತಿದ್ದಾರೆ. ಅಂತಹವರಿಗೆ ನೀವು ವಿಶೇಷವಾದ ಜ್ಞಾನವನ್ನು, ಹಳೆಗನ್ನಡವನ್ನು ಮಾತಾಡಿದರೆ ಅವರಿಗೆ ಹೊಸಗನ್ನಡವೇ ಅರ್ಥವಾಗುವುದಿಲ್ಲ. ಅಂಥವರಿಗೆ ಹಳೆಗನ್ನಡದಲ್ಲಿ ಪದ್ಯವನ್ನು ಹೇಳಿದರೆ ಮತ್ತು ಸಂಸ್ಕೃತದಲ್ಲಿ ಅವರಿಗೆ ಪಾಠ ಮಾಡಿದರೆ ಅವರಿಗೆ ಅರ್ಥವಾಗುವುದೇ ಇಲ್ಲ. ಅವರಿಗೆ ಸಣ್ಣ ವಿಷಯವೇ ಅರ್ಥವಾಗುವುದಿಲ್ಲ. ಅಂಥವರಿಗೆ ದೊಡ್ಡ ದೊಡ್ಡ ವಿಷಯಗಳನ್ನು ಹೇಳಿದರೆ ಅವರು ಅದನ್ನು ಅರಗಿಸಿಕೊಳ್ಳಲು, ಅರ್ಥ ಮಾಡಿಕೊಳ್ಳಲು ತೊಂದರೆ ಆಗುವುದು ಖಂಡಿತ ಅಲ್ಲವೇ? ಅದೇ ರೀತಿ ದೊಡ್ಡ ದೊಡ್ಡ ವಿಷಯವನ್ನೇ ಅರ್ಥ ಮಾಡಿಕೊಳ್ಳದವರಿಗೆ ಈ ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ಎಂದು ಗುದ್ದಿ ಮೈ ನೋಯಿಸಿಕೊಂಡಂತೆ.
ಗಾಳಿಗೆ
ಹೌದು, ಕೆಲವು ಸಾರಿ ಹೀಗೆ ಆಗುತ್ತೆ. ನಾವು ಏನೋ ಒಂದು ಕೆಲಸವನ್ನು ಮಾಡಲು ಹೋಗುತ್ತೇವೆ, ಮಾಡುತ್ತಲೂ ಹೋಗುತ್ತೇವೆ, ಆದರೆ ಆ ಕೆಲಸ ಆಗುವುದೇ ಇಲ್ಲ. ಆಗ ಹೇಳುತ್ತೇವೆ, ನಾವು ಸುಮ್ಮನೆ ಇಲ್ಲಲಾರದೆ ಗಾಳಿಗೆ ಗುದ್ದಿ ಮೈ ನೋಯಿಸಿಕೊಂಡರು. ಅಂದರೆ ಗಾಳಿಗೆ ಗುದ್ದಲು ಸಾಧ್ಯವೇ? ಗಾಳಿ ನಮಗೆ ಕಣ್ಣಿಗೆ ಕಾಣುವುದಿಲ್ಲ, ಅದು ಬರೀ ಅನುಭವದಲ್ಲಿ ಮಾತ್ರ ಬರುತ್ತೆ. ನಾವು ಗಾಳಿಯನ್ನು ಗುದ್ದಲು ಸಹ ಆಗುವುದಿಲ್ಲ. ಗುದ್ದಿದರೂ ನಮ್ಮ ಮೈ ನೋಯುತ್ತದೆ ಹೊರತು ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಆಗ ಕೆಲವು ಕೆಲಸಗಳನ್ನು ನಾವು ಗೊತ್ತಿಲ್ಲದೆ ಪ್ರಾರಂಭ ಮಾಡುತ್ತೇವೆ, ಆದರೆ ಆ ಕೆಲಸ ಆಗುವುದೇ ಇಲ್ಲ. ಆಗ ಹೇಳಬಹುದು ನಾವು, ಸುಮ್ಮನೆ ನಾನು ಇರಲಾರದೆ ಈ ಗಾಳಿಗೆ ಗುದ್ದಿ ಮೈ ನೋಯಿಸಿಕೊಂಡಂತೆ ಆಯಿತು ಎಂದು ಈ ಒಂದು ಗಾದೆಯನ್ನು ಹೇಳುತ್ತಾರೆ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ.
ಹೌದು, ಎಲ್ಲರೂ ಹೇಳುತ್ತಾರೆ ದುಡ್ಡೊಂದಿದ್ದರೆ ಪ್ರಪಂಚದಲ್ಲಿ ಏನು ಬೇಕಾದರೂ ಮಾಡಬಹುದು ಎಂದು ಒಂದು ಅಹಂಕಾರದಿಂದ ಹೇಳುತ್ತಾರೆ. ಕಾಸಿದ್ದರೆ ಕೈಲಾಸ ಎಂದು ಹೇಳುತ್ತಾರೆ. ಆದರೆ ದುಡ್ಡು ಆ ದುಡ್ಡಿದ್ದವನಿಗೆ ವಿದ್ಯೆಯೂ ಬೇಕು. ಆ ದುಡ್ಡನ್ನು ಯಾವ ರೀತಿ ಉಳಿಸಿಕೊಳ್ಳಬೇಕು, ಅದನ್ನು ಯಾವ ರೀತಿ ಇನ್ನೂ ಹೆಚ್ಚಿಗೆ ನಾವು ಸಂಪಾದನೆ ಮಾಡಲು ನಾವು ಪ್ರಯತ್ನ ಪಡಬೇಕು, ಅದು ಯಾವ ರೀತಿ ಕಳ್ಳಕಾಕರಿಗೆ ಸೇರಿದಂತೆ ದರೋಡೆಕೋರರಿಗೆ ಇಲ್ಲದಂತೆ ಆ ದುಡ್ಡನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳಲು ಆ ಒಂದು ಮನುಷ್ಯನಿಗೆ ವಿದ್ಯೆಯೂ ಸಹ ಬೇಕು. ವಿದ್ಯೆ ಇದ್ದರೆ ಆ ದುಡ್ಡನ್ನು ಉಳಿಸಿಕೊಳ್ಳಬಹುದು. ವಿದ್ಯೆಯೇ ಇಲ್ಲದೆ ಹೋದರೆ ಜೂಜು, ಕುಡಿತ, ಕೆಟ್ಟ ಅಭ್ಯಾಸಗಳನ್ನು ಮಾಡಿಕೊಂಡು ಆ ದುಡ್ಡೆಲ್ಲವೂ ಖಾಲಿಯಾಗುವುದು ಖಂಡಿತ. ದುಡ್ಡಿನಿಂದ ನಾವು ಬದುಕಲು ಸಾಧ್ಯವಿಲ್ಲ. ಅದಕ್ಕೆ ತಕ್ಕಂತೆ ಆ ದುಡ್ಡನ್ನು ಉಳಿಸಿಕೊಳ್ಳಲು ನಮಗೆ ವಿದ್ಯೆಯೂ ಬೇಕು. ಆದುದರಿಂದ ದುಡ್ಡೇ ದೊಡ್ಡಪ್ಪ ಆದರೂ ವಿದ್ಯೆ ಅದರಪ್ಪ. ಅಂದರೆ ವಿದ್ಯೆ ಇದ್ದರೆ ಮಾತ್ರ ಆ ದುಡ್ಡನ್ನು ಉಳಿಸಿಕೊಳ್ಳಲು ಸಾಧ್ಯವೆನ್ನುವುದೇ ಈ ಒಂದು ಗಾದೆಯ ಅರ್ಥ. ಎಷ್ಟೋ ಶ್ರೀಮಂತರು ಆಗುತ್ತಾರೆ, ಆದರೆ ಕೆಲವೇ ವರ್ಷಗಳಲ್ಲಿ ಅವರು ಎಲ್ಲ ಸಲ್ಲದ ಕಡೆ ಆ ಹಣವನ್ನು ಎಲ್ಲ ಇನ್ವೆಸ್ಟ್ ಮಾಡಿ ಅವರು ಹಣವನ್ನು ಎಲ್ಲ ಕಳೆದುಕೊಂಡಿರುವುದು ನಾವು ಎಷ್ಟೋ ಜನರನ್ನು ನೋಡಿದ್ದೇವೆ. ಆದರೆ ಬುದ್ಧಿವಂತರಾದರೆ, ವಿದ್ಯಾವಂತರಿದ್ದ ಆದರೆ ಆ ದುಡ್ಡನ್ನು ಯಾವ ರೀತಿ ಉಳಿಸಿಕೊಳ್ಳಬೇಕು, ಯಾವ ರೀತಿ ಇನ್ನೂ ಅದನ್ನು ಹೆಚ್ಚಿಗೆ ನಾವು ಮಾಡಿಕೊಳ್ಳಬೇಕು ಎಂಬುದನ್ನು ಕಲಿತಿರುತ್ತಾರೆ. ವಿದ್ಯೆ ಇಲ್ಲದೆ ಬರೀ ದುಡ್ಡು ಇದ್ದರೆ ಅದು ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಎಲ್ಲವೂ ಖಾಲಿಯಾಗಿ ಅವನು ಬಡತನದ ರೇಖೆಗೆ ಇಳಿಯುತ್ತಾನೆ. ಆದ್ದರಿಂದ ಎಷ್ಟೇ ದುಡ್ಡಿದ್ದರೂ ಅವನಿಗೆ ವಿದ್ಯೆಯೂ ಬೇಕು. ಆದ್ದರಿಂದ ಈ ಒಂದು ಗಾದೆ ಹೇಳುತ್ತಾರೆ, ದುಡ್ಡೇ ದುಡ್ಡಪ್ಪನಾದರೂ ವಿದ್ಯೆ ಅದರಪ್ಪನಿಗಿಂತ ನುರಿತವನೇ ಮೇಲು. ಹೌದು, ಏನು ಇದರ ಅರ್ಥ? ಹೌದು, ನಾವು ಎಷ್ಟೇ ವಿದ್ಯೆ ಇದ್ದರೂ ಆ ಆ ವಿದ್ಯೆಯನ್ನು ಯಾವ ರೀತಿ ಬಳಸಿಕೊಳ್ಳಬೇಕು ಎಂಬುದು ಒಂದು ಕಲೆ ಅಲ್ಲವೇ? ನಾವು ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಎಲ್ಲವನ್ನೂ ನಾವು ಓದಿರಬಹುದು. ಆದರೆ ಪ್ರಾಕ್ಟಿಕಲ್ ಆಗಿ ಆ ಒಂದು ಇಂಜಿನಿಯರಿಂಗ್ ಹುದ್ದೆಯನ್ನು ಕಲಿತಿದ್ದು ಯಾವ ರೀತಿ ಅದನ್ನು ನಾವು ಪ್ರಾಕ್ಟಿಕಲ್ ಆಗಿ ಮಾಡಬೇಕು. ಯಾರೇ ಡಾಕ್ಟರ್ ಆಗಲಿ ಅದನ್ನು ಅವರು ಏನು ಓದಿದ್ದಾರೋ ಅದನ್ನು ಪ್ರಯೋಗ ಮಾಡಿ ಅದು ಜನರಿಗೆ ಉಪಯೋಗವಾಗುವಂತೆ ಮಾಡಬೇಕು. ಜನರಿಗೆ ಉಪಯೋಗವಾಗದೇ ಇದ್ದ ಮೇಲೆ ಅವರು ಕಲಿತ ವಿದ್ಯೆ ಏನು ಪ್ರಯೋಜನ? ಆದುದರಿಂದ ಎಷ್ಟೇ ಕಲಿತರೂ ಅವನು ಆ ಕೆಲಸವನ್ನು ಪ್ರಾಕ್ಟಿಕಲ್ ಆಗಿ ಮಾಡಬೇಕು, ನಾಲ್ಕು ಜನರಿಗೆ ಸಹಾಯ ಮಾಡಬೇಕು. ಅದರಿಂದ ಕಲಿತವನಿಗಿಂತ ನುರಿತವನೇ, ಅಂದರೆ ಆ ಕೆಲಸವನ್ನು ಯಾರು ಮಾಡುತ್ತಾನೋ ಚೆನ್ನಾಗಿ ಆಪರೇಷನ್ ಮಾಡುವುದು, ಡ್ಯಾಮ್ ಕಟ್ಟುವುದು, ಒಳ್ಳೆಯ ರಸ್ತೆಗಳನ್ನು ಮಾಡುವುದು, ಅದೆಲ್ಲ ಮಾಡಿದ ಮೇಲೆ ಇಂಜಿನಿಯರ್ಗೂ ಒಂದು ಗೌರವ ಇರುತ್ತೆ. ಆಮೇಲೆ ಯಾವುದೇ ಡಾಕ್ಟ್ರ್ ಅವರು ಓದಿದ್ದರೂ ಅವನು ಆಪರೇಷನ್ ಮಾಡುವುದು ಎಲ್ಲವನ್ನು ಮಾಡಿದರೆ ಮಾತ್ರ ಅವನು ನುರಿತ ಡಾಕ್ಟರ್ ಎಂದು ಹೇಳಬಹುದು. ಅದೇ ರೀತಿ ಎಷ್ಟೇ ಕಲಿತರೂ ಅದನ್ನು ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಮಾತ್ರ ಆ ಒಂದು ಉಪಯೋಗಕ್ಕೆ ಬರುತ್ತೆ. ಆ ಒಂದು ಸಮಯದಲ್ಲಿ ಹೇಳ್ಬೋದು, ಕಲಿತನವಿಗಿಂತ ನುರಿತವನೇ ಮೇಲು. ಅಕ್ಕನ ಬಂಗಾರವಾದರೂ ಅಕ್ಕ ಸಾಲಿಗ ಬಿಡ. ಹೌದು, ಅಕ್ಕ ಸಾಲಿಗನು ಅವನು ಚಿನ್ನದ ಕೆಲಸವನ್ನು ಮಾಡುತ್ತಾನೆ. ಅವನಿಗೆ ತನ್ನ ಸ್ವಂತ ಅಕ್ಕನೇ ಏನೋ ಒಂದು ಆಭರಣವನ್ನು ಮಾಡಿಕೊಳ್ಳಲು ಚಿನ್ನವನ್ನು ಕೊಟ್ಟಾಗ ಅದರಲ್ಲಿ ಸ್ವಲ್ಪವಾದರೂ ಚಿನ್ನವನ್ನು ಅವನು ಕದಿಯೇ ಕದಿಯುತ್ತಾನೆ. ಅಂದರೆ ಯಾರು ಏನೇ ಆಗಲಿ, ಎಷ್ಟೇ ಬುದ್ಧಿವಂತರಾಗಲಿ, ಯಾರಿಗೇ ಆಗಲಿ ಅವರು ಬಿಡುವುದಿಲ್ಲ. ಅವರ ಕೈ ಕೆಳಗೆ ಬಂದಾಗ ಅವರು ಆ ಕೆಲಸವನ್ನು ಮಾಡೇ ಮಾಡುತ್ತಾರೆ. ಯಾವ ರೀತಿ ಜೇನು ತೆಗೆಯುವನು ಜೇನನ್ನು ನೆಕ್ಕದೇ ಇರುತ್ತಾನೆಯೇ, ಅದೇ ರೀತಿ ಕಳ್ಳತನ ಮಾಡುವನು ಅವನು ಏನೇ ಆಗಲಿ ಆ ಕಳ್ಳತನ ಮಾಡೇ ಮಾಡುತ್ತಾನೆ. ಅದೇ ರೀತಿ ಜೇನು ಯಾವ ರೀತಿ ತೆಗೆಯುವನು ಜೇನು ನೆಕ್ಕುತ್ತಾನೋ ಅದೇ ರೀತಿ ಅಕ್ಕಸಾಲಿಗನು ಸಹ ತನ್ನ ಅಕ್ಕನೇ ಬಂಗಾರವನ್ನು ಕೊಟ್ಟು ಒಡವೆ ಮಾಡಲು ಕೊಟ್ಟಿದ್ದರೂ ಸಹ ಅದರಲ್ಲಿ ಸ್ವಲ್ಪವಾದರೂ ಅವನು ಅವನು ಚಿನ್ನವನ್ನು ಕದಿಯುತ್ತಾನೆ. ಅದೇ ರೀತಿ ಯಾವುದೇ ಕೆಲಸದಲ್ಲಿ, ಸರ್ಕಾರದ ಕೆಲಸದಲ್ಲಿ ಸರ್ಕಾರದ ಕೆಲಸವನ್ನು ಕೊಟ್ಟಿದ್ದರೂ ಸಹ ಅದರಲ್ಲಿ ಸ್ವಲ್ಪವಾದರೂ ಅವರು ದುಡ್ಡನ್ನು ಹೊಡೆದೇ ಹೊಡೆಯುತ್ತಾರೆ. ಏನೋ ಒಂದು ಕಾರಣ ಹೇಳಿ ಹೆಚ್ಚಾಗಿ ಅವರು ಹಣವನ್ನು ಹೊಡೆದೇ ಇಡುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅಕ್ಕನ ಚಿನ್ನವಾದರೂ ಅಕ್ಕಸ ಅಕ್ಕಸಾಯಿಗನು ಬಿಡನು ಎಂಬುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಯ ಎಷ್ಟೊಂದು ಅರ್ಥಗಳಿವೆ. ಆ ಒಂದೊಂದರಲ್ಲಿಯೂ ನಾವು ಆ ಗಾದೆಯ ಅರ್ಥವನ್ನು ತಿಳಿದುಕೊಂಡರೆ ನಮ್ಮ ಜೀವನವು ಎಷ್ಟೋ ಸುಖಮಯವಾಗಿ ಇರುತ್ತೆ. ಆದ್ದರಿಂದ ಈ ಗಾದೆಯನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಉಪಯೋಗ ಮಾಡಿಕೊಂಡರೆ ನಿಮಗೂ ಹಾಗೂ ನನಗೂ ಸಂತೋಷವಾಗುತ್ತೆ. ಈ ಒಂದು ಗಾದೆಯ ಮಾತಿನಿಂದ ಸ್ವಲ್ಪವಾದರೂ ಯಾರಿಗಾದರೂ ಉಪಯೋಗವಾದರೆ ನನಗೆ ತುಂಬ ಸಂತೋಷವಾಗುತ್ತೆ. ಹಾಗೂ ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ತಾವು ಸಹ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ನಮಸ್ಕಾರ.